I, ತಮಣಿ ಮಾವ ತಂದ್ಕೊಟ್ಟಿರೋ ಕೇಕು ಎಷ್ಟು ರುಚಿಯಾಗಿದೆ. ಹ್ಮ್, ನಮ್ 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 ನಮ್. ಏ ಚುಪ್ಪಿ ಪಾಪು, ಆ ಕೇಕನ್ನೇ ನೋಡಿ ಅದೆಷ್ಟು ಬಾಯಿ ನೀರು ಸುರಿಸ್ತೀಯ. ಬೇಗ ಬೇಗ ತಿನ್ಕಾತ್ಲಗಿ. ತಮಣಿ ಮಾವ ಇಡೀ ಮನೆಯವ್ರಿಗೆಲ್ಲ ಕೇಕ್ ತಂದ್ಕೊಟ್ರೆ ಇರೋ ಕ್ರೀಮ್ ಎಲ್ಲ ನೀನೇ ನೆಕ್ಕಿ ಬ್ರೆಡ್ ಕೊಡಕ್ ಬಂದಿದೀಯಾ ಎಲ್ಲಾರ್ಗೂ. ಅದ್ಯಾರು ತಿನ್ನಲ್ವಂತೆ. ಆ ನೆಕ್ಕಿರೋ ಕೇಕ್ನ ಅದ್ಯಾರು ತಿಂತಾರೆ? ಏ, ನೀನೇ ತಿನ್ಕೋ, ನಮ್ಗಂತೂ ಕೇಕ್ ಬೇಡ. ನಾನು, ತಮಣಿ, ಪುಟ್ಟಿ, ಶಮಂತೋಳಿಮಯ್ಯ, ಪಿಂಕಿ ಎಲ್ಲರೂ ಬೇರೆ ಕೇಕ್ ತರಿಸ್ಕೊಂಡು ತಿಂತೀವಿ, ಆಯ್ತಾ? <laughs> ಅಜ್ಜಿ, ನೀವು ಬೇರೆ ಕೇಕ್ ತರಿಸ್ಕೊಂಡು ತಿಂದ್ರು ನಿಮ್ಗೆಲ್ಲ ಒಂದೊಂದೇ ಪೀಸು. ಆದ್ರೆ ನನಗೆ ನೋಡಿ, ಎಲ್ಲರಿಗೂ ತಂದಿದ್ದ ಕೇಕ್ ಎಲ್ಲ ಒಬ್ಳಿಗೆ. ಕ್ರೀಮು ನನಗೆ, ಬ್ರೆಡ್ಡು ನನಗೆ. ಹ್ಮ್, ತುಂಬಾ ರುಚಿಯಾಗಿದೆ ಅಜ್ಜಿ, ಒಬ್ಳೆ ತಿಂದು ತೇಗ್ಬಿಡ್ತೀನಿ. ನಮ್ಮನೆ ಚುಪ್ಪಿ ಪಾಪು ಅದ್ಯಾಕೆ ಈ ತರ ಬಕಾಸುರಿ ಆಗಿದಳೋ ಗೊತ್ತಿಲ್ಲ. ತಿನ್ನು ತಿನ್ನು, ನೀನು ಒಬ್ಳೆ ತಿನ್ನು. ಹೊಟ್ಟೆ ಬರೋದಂತೂ ಗ್ಯಾರಂಟಿ ಕಣೆ ಚುಪ್ಪಿ ಪಾಪು, ಒಬ್ಳೆ ಕುತ್ಕೊಂಡು ತಿನ್ನು. ನಮ್, ನಮ್, ನಮ್. ನಮ್, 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 ನಮ್. ಯಮ್ಮಿ ಯಮ್ಮಿ ಬೇಕು, ಯಮ್ಮಿ. ನಮ್ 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 ಯಮ್ಮಿ ಯಮ್ಮಿ ನಮ್ ನಮ್ ನಮ್. ಆ ಗಿರೀಶ ಪಾಪು ಯಾಕೋ ನನ್ನ ಹತ್ರ ಇರೋ ಕೇಕ್ ಮೇಲೆ ಕಣ್ಣಾಕ್ತಿದಾನೆ. ಲೋ ಗಿರೀಶ ಪಾಪು, ಇದು ಯಮ್ಮಿ ಅಲ್ಲ ಕಣೋ, ಶೀ ಗಲೀಜು. ಆ, ಇದು ಚೆನ್ನಾಗಿರಲ್ಲ ತಿನ್ನಕ್ಕೆ. ಬೇಕು ಯಮ್ಮಿ, ನಮ್ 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 ಯಮ್ಮಿ ಬೇಕು, ನಮ್ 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 ನಮ್. ಲೋ ಗಿರೀಶ ಪಾಪು, ಹೋಗಲ್ಲೋ, ನಾನಂತೂ ಯಮ್ಮಿ ಕೊಡಲ್ಲ. ಇದೆಲ್ಲ ಕೇಕು ನನಗೋಸ್ಕರ ನಾನು ನೆಕ್ಕಿ ನೆಕ್ಕಿ ಯಾರಿಗೂ ಕೊಡ್ದಂಗೆ ಇಟ್ಕೊಂಡಿದೀನಿ. ಇದನ್ನ ನಾನೊಬ್ಳೇ ತಿಂತೀನಿ. ಆಹಾ, ದೊಡ್ಡ ಮನುಷ್ಯ ಬಂದ್ಬಿಟ್ಟ ಯಮ್ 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 ಯಮ್ಮಿ ಕೊಡು ಅಂತ ಕೇಳಕ್ಕೆ. ಹೋಗೋ ಆ ಕಡೆ, ನಿಮ್ಮಮ್ಮನ ಹೋಗ್ ಬೇಕಾದ್ರೆ ಕೇಳೋಗು, ನಿಮ್ಮಮ್ಮ ನಿನಗೆ ಯಮ್ಮಿ ತಂದ್ಕೊಡ್ತಾರೆ. ಇದು ನಾನಂತೂ ಕೊಡಲ್ಲಪ್ಪ. ನಮ್ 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 ಯಮ್ಮಿ ತಾ ತಾ ಯಮ್ಮಿ ತಾ. ಅಯ್ಯೋ ದೇವ್ರೆ, ಇವನಿಗೆ ಎಷ್ಟು ಹೇಳಿದ್ರು ಅರ್ಥ ಆಗ್ತಿಲ್ವಲ್ಲ. ಇವನಿಗೆ ಗೊತ್ತಾಗ್ಬಿಟ್ಟಿದೆ ಇದು ಕೇಕು ಅಂತ. ಇತ್ತೀಚೆಗೆ ಇವನ್ ಬರ್ಡೇ ಬೇರೆ ಮಾಡಿದ್ವಲ್ಲ, ಆ ಬರ್ಡೇಲಿ ಸರಿಯಾಗಿ ಕೇಕ್ ತಿನ್ಬಿಟ್ಟಿದ್ದ ಈ ಕಳ್ಳ. ಹಂಗಾಗಿ ಕೇಕ್ ಯಾವ್ದು ರುಚಿಯಾಗಿ ಯಾವ್ದಿರುತ್ತೆ ಅಂತ ಚೆನ್ನಾಗಿ ತಿಳ್ಕೊಂಡ್ಬಿಟ್ಟಿದ್ದಾನೆ. ಇವನಂತೂ ಇವಾಗ ಬಿಡಲ್ಲ, ಕೇಕ್ ಕೊಡೋವರೆಗೂ ಬಿಡಲ್ಲ. ಏನ್ ಮಾಡೋದಪ್ಪ, ಇನ್ ಮೂರೇ ಮೂರ್ ಪೀಸ್ ಉಳ್ದಿದೆ. ಇದು ಅವನಿಗೆ ಕೊಟ್ಬಿಟ್ರೆ ನಾನೇನ್ ತಿನ್ಲಿ? ಒಂಚೂರ್ ಕೊಡಕ್ಕೂ ನನಗಂತೂ ಹೊಟ್ಟೆ ಉರಿಯುತ್ತೆ. ಈ ಕುಳ್ಳ ಕಳ್ಳಂಗ್ ಏನ್ ಮಾಡೋದು? ಹ್ಮ್, ಏನಾದ್ರೂ ಒಂದ್ ಐಡಿಯಾ ಓಡ್ಸು ಚುಪ್ಪಿ ಪಾಪು. ಕೇಕ್ ಎಲ್ಲ ನನ್ನ ಹೊಟ್ಟೆ ಒಳಗಡೆನೆ ಹೋಗ್ಬೇಕು. ಇಷ್ಟು ರುಚಿಯಾಗಿರೋ ಕೇಕು ಈ ಗಿರೀಶ ಪಾಪುಗೆ ಹೆಂಗ್ ಕೊಡೋದು? ಹ್ಮ್, ಏನ್ ಮಾಡ್ಲಿ ಏನ್ ಮಾಡ್ಲಿ? ಹಾ, ಒಳಿತೆ ನೋಡು, ಸಖತ್ತಾಗಿರೋ ಐಡಿಯಾ. ಅಯ್ಯೋ ಗಿರೀಶ.
ಪಾಪು, ಅಳ್ಬೇಡ ಕಣೋ ಕಂದ ಮರಿ, ನಾನು ನಿನಗೋಸ್ಕರ ದೊಡ್ಡ ಕೇಕ್ನ ಎತ್ತಿಟ್ಟಿದ್ದೀನಿ. ಇದೆಲ್ಲ ನನಗೋಸ್ಕರ ತಂದಿರೋ ಕಡಿಮೆ ರೇಟಿನ ಕೇಕು, ನಿನ್ಗೋಸ್ಕರ ಕಾಸ್ಟ್ಲಿದು ಪೇಸ್ಟ್ರಿನೇ ತಂದಿಟ್ಟಿದ್ದೀನಿ, ಬಾರೋ ಕೊಡ್ತೀನಿ. ನಾನು ಸುಮ್ಮನೆ ಹಂಗೆ ಅವನ ಮುಂದೆ ಡವ್ ಹೊಡೆದಿದ್ದು. ಆ ಥರ ಕಾಸ್ಟ್ಲಿ ಪೇಸ್ಟ್ರಿ ಎಲ್ಲಾದ್ರೂ ತಂದಿಟ್ಟಿದ್ದಿದ್ರೆ ನಾನೇ ತಿಂದಾಕ್ಬಿಡ್ತಿದ್ದೆ. <laughs> ಬಾ ಗಿರೀಶ ಪಾಪು, ಕೊಡ್ತೀನಿ. ಅಲ್ಲಿ ಇದು ಒಳ್ಳೆ ಸ್ಟ್ರಾಬೆರಿದು ಪೇಸ್ಟ್ರಿ ಇಟ್ಟಿದ್ದೀನಿ, ನಿನಗೋಸ್ಕರ ಅಂತ ತಂದಿಟ್ಟಿರೋದು ಕಣಕಳ್ಳ, ಬಾ ಕೊಡ್ತೀನಿ. ಬಾ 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 ಬಾ. ಪುಟಾಣಿ ಗಿರೀಶ ಪಾಪು, ನನಗೆ ನೀನಂದ್ರೆ ತುಂಬಾ ಇಷ್ಟ, ಅದಕ್ಕೆ ನಿನ್ಗೋಸ್ಕರ ಸ್ಟ್ರಾಬೆರಿ ಕೇಕ್ ತಂದಿದ್ದೀನಿ, ಓಕೆನಾ? ಬಾ ಬಾ ತಿನ್ನು. ಇಲ್ಲೇ ನೋಡು ಗಿರೀಶ ಪಾಪು, ನಾನ್ ತಂದಿರೋ ಸ್ಟ್ರಾಬೆರಿ ಕೇಕ್ ನೋಡು, ಎಷ್ಟ್ ಚೆನ್ನಾಗಿ ಪಿಂಕ್ ಪಿಂಕ್ ಆಗಿದೆ. ತಗೋ ತಗೋ ತಿನ್ನು, ಎಂಜಾಯ್ ಮಾಡು. <laughs> ಯಮ್ಮಿ ಯಮ್ಮಿ ತಾತ. ಹ್ಮ್ ಯಮ್ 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 ಯಮ್ಮಿ ಯಮ್ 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 ಯಮ್. ಗಿರೀಶ ಪಾಪು, ಲೋ ಕಂದ, ಏನವಾದ್ ನಿನ್ ಬಾಯಲ್ಲಿ ಏನ್ ತಿಂತಿದ್ಯಾ ಮಗನೇ? ಯವ್ವಿ, ಅಜ್ಜಿ ಬಂತು, ಸರಿಯಾಗಿ ತಗ್ಲಾಕೊಂಡ್ಬಿಟ್ನಲ್ಲಪ್ಪ. ಅಯ್ಯೋ ಕಂದ ಗಿರೀಶ ಪಾಪು, ಅದು ಸೋಪು ಕಣ್ಮನೆ, ಆ ಸೋಪು ತಿಂತಿದ್ಯಲ್ಲವಾ? ತುಪ್ಪಿ ಯಮ್ಮಿ ತಾ ತುಪ್ಪಿ ತುಪ್ಪಿ ಯಮ್ಮಿ ತಾನಾ? ಆ ಹಂಗಂದ್ರೆ ಚುಪ್ಪಿ ಪಾಪು ನೀನು ಯಮ್ಮಿ ಅಂತ ಹೇಳ್ಬಿಟ್ಟು ಈ ಸೋಪ್ ಕೊಟ್ಲಾ? ಅಯ್ಯ ನಿನ್ನ ಬಾಯಿಗಲೇ ಅಲೇ ಚುಪ್ಪಿ ಪಾಪು, ನಿನಗೇನ್ ಬಂದಿತೆ ಹೊತ್ತು? ಕೇಕು ಅಂತ ಹೇಳ್ಬಿಟ್ಟು ಮಗಿನ ಬಾಯಿಗೆ ಸೋಪ್ ಕೊಟ್ಟಿದೀಯಾ ನೀನು ಮಾರೆಗಲೇ. ಅಜ್ಜಿ, ಅದು ಅದು ಅವನೇ ತಗೊಂಡ್ ತಿಂದಿದ್ದು ಅಜ್ಜಿ. ನಮ್ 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 ನಮ್. ಅಯ್ಯೋ ಪುಟಾಣಿ, ಅದು ಕೇಕ್ ಅಲ್ಲ ಕಣವ, ಎಲ್ಲಿ ತೆಗೆದು ಬಿಸಾಕು. ಲೇ ಚುಪ್ಪಿ ಪಾಪು, ನನಗೆಲ್ಲ ಚೆನ್ನಾಗಿ ಗೊತ್ತು ಕಣೆ, ಕೇಕು ಅಂತ ಹೇಳ್ಬಿಟ್ಟು ಮಗಿನ ಬಾಯಿಗೆ ಸೋಪ್ ಕೊಟ್ಟಿದೀಯಾ. ಇರು, ನಿಮ್ಮಮ್ಮಂಗೆ ಮತ್ತೆ ಶಮಂತ ಅಳಿಮಯ್ಯಂಗೆ ಹೇಳಿ ನಿನಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಅಜ್ಜಿ, ಅದು ಗಿರೀಶ ಪಾಪು ಯಮ್ಮಿ ಯಮ್ಮಿ ತಾ ಅಂತ ಕೇಳ್ದ ಅಜ್ಜಿ, ಕೇಕ್ ಎಲ್ಲ ಖಾಲಿ ಆಗಿತ್ತಾ, ಹಾಗಾಗಿ ನಾನ್ ಸುಮ್ಮನಾದೆ. ಅವ್ನ್ ಪಿಂಕ್ ಕಲರ್ ಸೋಪ್ ನೋಡ್ಬಿಟ್ಟು ಅವನೇ ಬಾಯಿಗೆ ಹಾಕೊಂಡ್ಬಿಟ್ಟ ಅಜ್ಜಿ. ಸುಳ್ಳು ಹೇಳ್ತೀಯಾ ಕತ್ತೆ, ನನಗೆ ಗೊತ್ತು ಇದೆಲ್ಲ ನಿಂದೇ ಕೆಲಸ ಅಂತ. ಅಷ್ಟು ಹೈಟಲ್ಲಿ ಇಟ್ಟಿರೋ ಸೋಪು ನಮ್ ಗಿರೀಶ ಪಾಪುಗೆ ಹೇಗೆ ಕೈಗೆ ಸಿಗುತ್ತೆ ಹೇಳು? ನೀನೇ ತೆಗೆದುಕೊಟ್ಟಿದೀಯಾ ತಾನೇ? ಅವನೇ ಕೇಳ್ದ ಕಣೆ ಅಮ್ಮ ಕೊಡು ಅಂತ, ಅದಕ್ಕೆ ಕೊಟ್ಟೆ. ನಿನ್ ತಲೆ ನಿನ್ ತಲೆಲಿ ಲದ್ದಿ ಕೂತಿದೆ, ಬರೀ ತರಲೆ ಬುದ್ಧಿನೇ ಆಗೋಯ್ತು ನಿಂದು. ಬಾ, ಇವಾಗ್ಲೇ ಪುಟ್ಟಿ ಹೇಳಿ ನಿನಗೆ ಎರಡು ಒದೆ ಕೊಡಿಸ್ತೀನಿ. ಅಜ್ಜಿ ಅಜ್ಜಿ ಪ್ಲೀಸ್ ಹೇಳ್ಬೇಡ ಕಣೆ ಅಜ್ಜಿ ಅಮ್ಮಂಗೆ, ನಾನು ಗುಡ್ ಗರ್ಲ್ ಆಗಿದ್ದೀನಿ ಅಂತ ಅಮ್ಮನ ಹತ್ರ ಹೇಳಿದೀನಿ. ನೀನ್ ಹೇಳಿದ್ರೆ ಅಮ್ಮ ಒದೆ ಕೊಡುತ್ತೆ, ಬೈಯುತ್ತೆ, ಏನು ತಿಂಡಿ ಕೊಡ್ಸಲ್ಲ ಅಜ್ಜಿ, ಪ್ಲೀಸ್ ಇನ್ನೊಂದ್ಸಲ ಈ ತರ ಮಾಡಲ್ಲ ಅಜ್ಜಿ, ಸಾರಿ. ಸರಿ ಆಯ್ತು, ಇನ್ನೊಂದ್ಸಲ ಎಲ್ಲಾದ್ರೂ ಮಾಡಿದ್ರೆ ಈ ತರ ಎಲ್ಲ ನಿಮ್ಮಮ್ಮಂಗೆ ಮತ್ತೆ ನಿಮ್ಮಪ್ಪಂಗೆ ಹೇಳ್ಬಿಡ್ತೀನಿ, ಆಯ್ತಾ? ಸರಿ ಅಜ್ಜಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ ತರ್ಲೆ ಚುಪ್ಪಿ ಪಾಪು ತರ್ಲೆ ಕೆಲಸಗಳ, ಇವಳು ತರ್ಲೆ ಕೆಲಸಗಳು ನೋಡಿ ನೋಡಿ ನಾನ್ ಸದ್ಯದಲ್ಲೇ ಹುಚ್ಚಿ ಆಗೋಗ್ಬಿಡ್ತೀನಿ. ಸರಿ ಹಂಗಾದ್ರೆ ನನಗೆ ಬಹಳ ಕೆಲ್ಸ ಇದೆ, ಒಳಗಡೆ ಅಡುಗೆ ಮಾಡಬೇಕು. ನಿಮಗೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ವಾಟ್ಸಪ್ಪಲ್ಲಿ ಆದಷ್ಟು ಶೇರ್ ಮಾಡಿ ಮಾರ್ರೆ. ಚುಪ್ಪೀಸ್ ಕಾರ್ಟೂನ್ಗೆ ಯಾವ ಥರ ಸಪೋರ್ಟ್ ಮಾಡಿದ್ರಿ ಅದೇ ಥರ ಸಪೋರ್ಟ್ನ ಚುಪ್ಪೀಸ್ ಕಾರ್ಟೂನ್ ವ್ಲಾಗ್ ಚಾನಲ್ಗೂ ನೀವೆಲ್ಲ ಸಪೋರ್ಟ್ ಮಾಡಬೇಕು. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಬೇಗ ಅಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಒತ್ತಿ, ಅವಾಗ ನಿಮ್ಮೆಲ್ಲರಿಗೂ ನೋಟಿಫಿಕೇಶನ್ ಬರುತ್ತೆ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ತುಂಬ ಕಾಮಿಡಿ ವಿಡಿಯೋಗಳನ್ನ ಈ ಚಾನಲಲ್ಲೂ ಹಾಕ್ತೀವಿ, ಆಯ್ತಾ? Thank you.